ನ್ಯೂಜಿಲೆಂಡ್ನ ಸಂಸತ್ತಿನ ಸದಸ್ಯೆಯಾಗಿರುವ ಗೋಲ್ಡ್ರೀಸ್ ಗಾರ್ಮನ್ ಅವರು ಇತ್ತೀಚಿನ ದಿನಗಳಲ್ಲಿ 3 ಅಂಗಡಿಗಳಿಂದ ವಸ್ತುಗಳನ್ನು ಕದ್ದ ಆರೋಪವನ್ನು ಎದುರಿಸುತ್ತಿರುವುದರಿಂದ ಅವರು ತಮ್ಮ ಸಂಸತ್ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದಾರೆ. ಒಂದು ಪ್ರತಿಷ್ಠಿತ ಅಂಗಡಿಯಿಂದ ಒಂದು ಡಿಸೈನರ್ ಬ್ಯಾಗ್ ಅನ್ನು ಕದ್ದಿರುವುದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುವುದು ಹೊರಬಿದ್ದ ಮೇಲೆ ಗೋಲ್ಡ್ರಿಚ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. 42 ವಯಸ್ಸಿನ ಗೋಲ್ಡ್ರಿಚ್ ನ್ಯೂಜಿಲೆಂಡ್ ದೇಶದ ಸಂಸತ್ತಿನ ಆಯ್ಕೆಯಾದಾಗ ಅವರು ಆ ದೇಶಕ್ಕೆ ವಲಸೆ ಬಂದು ಅಂಥ ಸಾಧನೆ ಮಾಡಿದ ಪ್ರಥಮ ಮಹಿಳೆಯಾಗಿ ಗುರುತಿಸಲ್ಪಟ್ಟರು. ಆದರೆ ಈಗ ಕಳ್ಳತನದ ಆರೋಪ ಹೊತ್ತಿರುವ ಗೋಲ್ಡ್ರಿಜ್ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಾಗಿಲ್ಲವಾದರೂ ಅವರು ವಿಪರೀತ ಟೀಕೆಗಳಿಗೆ ಒಳಗಾಗಿದ್ದಾರೆ. ಗೋಲ್ಡ್ರಿಜ್ ಅವರು ರಾಜೀನಾಮೆ ನೀಡುವಾಗ ಕೊಟ್ಟ ಹೇಳಿಕೆಯಲ್ಲಿ ತಾವು ಸಾರ್ವಜನಿಕ ಸೇವೆಯ ನಿರೀಕ್ಷೆಗಳಿಗೆ ಅನುಗುಣವಾಗಿ ನಡೆದುಕೊಂಡಿಲ್ಲ ಎನ್ನುವ ವಿಷಾದದೊಂದಿಗೆ ತಮ್ಮ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಗೋಲ್ಡ್ರಿಜ್ ಅವರು ತಮ್ಮ ಕುಟುಂಬದೊಂದಿಗೆ ಎಳೆ ವಯಸ್ಸಿನಲ್ಲಿಯೇ ಇರಾನ್ ದೇಶ ಬಿಟ್ಟು ನ್ಯೂಜಿಲೆಂಡ್ ದೇಶಕ್ಕೆ ಬಂದಿಳಿದರು. ಅವರು ಸಂಸತ್ತಿನಲ್ಲಿ ನ್ಯೂಜಿಲೆಂಡ್ ದೇಶದ ಗ್ರೀನ್ ಪಾರ್ಟಿಯನ್ನು ಪ್ರತಿನಿಧಿಸುತ್ತಿದ್ದರು.